ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿನ I central apple ಸ್ಟೋರ್ನಲ್ಲಿ ಇಂದು ನಡೆದ ಸಮಾರಂಭದಲ್ಲಿ ಹುಬ್ಬಳ್ಳಿ ಧಾರವಾಡ ಪೂರ್ವ ಶಾಸಕ ಪ್ರಸಾದ್ ಅಬ್ಬಯ್ಯ ಅವರು ಬಹುನಿರೀಕ್ಷಿತ ಆಪಲ್ ಕಂಪನಿಯ ಹೊಸ ಸೀರೀಸ್ ಐಫೋನ್ ಸಿಕ್ಸ್ಟೀನ್ ಅನ್ನ ಉತ್ತರ ಕರ್ನಾಟಕ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ರು. ವಿದ್ಯಾನಗರದ ವಿಶಾಲ್ ಮೆಗಾ ಮಾರ್ಟ್ ಮೇಲ್ಗಡೆ ಆರಂಭವಾದ ಈ ಮಳಿಗೆಯಲ್ಲಿ ಹಲವಾರು ಹೊಸ ವೈಶಿಷ್ಟ್ಯಗಳೊಂದಿಗೆ ಐಫೋನ್ ಸಿಕ್ಸ್ಟೀನ್ ಸೀರೀಸ್ ಅನ್ನ ಮಾರುಕಟ್ಟೆಗೆ ಪರಿಚಯಿಸಿದ್ದಾರೆ. ಭಾರತದ ಎಲ್ಲೆಡೆ ಇಂದು ಏಕಕಾಲಕ್ಕೆ ಐಫೋನ್ ಸಿಕ್ಸ್ಟೀನ್ ಬಿಡುಗಡೆ ಮಾಡಲಾಗಿದ್ದು, ಆಕರ್ಷಕ ಮತ್ತು ಅತ್ಯಾಧುನಿಕ ಮಾದರಿಯ ಐಫೋನ್ ಗ್ರಾಹಕರನ್ನ ತನ್ನತ್ತ ಸೆಳೆಯುತ್ತಿದೆ. iPhone sixteen, iPhone sixteen plus, iPhone sixteen pro ಮತ್ತು ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಹೀಗೆ ನಾಲ್ಕು ಮಾದರಿಗಳಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಾಗಲಿವೆ. ಐಫೋನ್ ಫಿಫ್ಟೀನ್ಗಿಂತ ಐಫೋನ್ ಸಿಕ್ಸ್ಟೀನ್ ಪ್ರೋದಲ್ಲಿ ಗಮನಾರ್ಹ ಬದಲಾವಣೆಗಳನ್ನ ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಮಾಡಲಾಗಿದೆ. ಇನ್ನು I central apple store ಇದು ಉತ್ತರ ಕರ್ನಾಟಕದ ಏಕಮಾತ್ರ ಆಪಲ್ ಕಂಪನಿಯ ಅಧಿಕೃತ ಮಾರಾಟ ಮಳಿಗೆಯಾಗಿದ್ದು, ಆಪಲ್ ಕಂಪನಿಯ ಎಲ್ಲ ಉತ್ಪನ್ನಗಳು ಯೋಗ್ಯ ದರದಲ್ಲಿ ದೊರೆಯುತ್ತವೆ ಅಂತ ಮಾಹಿತಿ ಕೂಡ ತಿಳಿಸಿದ್ದಾರೆ.
ವಿದ್ಯಾನಗರದ ಐ ಸೆಂಟ್ರಲ್ನಲ್ಲಿ ಇವತ್ತು I I sixteen iPhone sixteen series ಇವತ್ತು ಲಾಂಚ್ ಆಗಿದೆ. ಬಹುಶಃ ಐಫೋನ್ ಅನ್ನುವಂಥದ್ದು ಇಡೀ ಆ, ವಿಶ್ವದಲ್ಲೇ, ರಾಷ್ಟ್ರದಲ್ಲೇ, ಇಡೀ ವಿಶ್ವದಲ್ಲೇ ಆ, ಬಹಳ ಆ, ವಿಶೇಷತೆಯನ್ನು ಹೊಂದಿದಂಥ ಈ ಒಂದು ಮತ್ತು ಜನಪ್ರಿಯತೆಯನ್ನು ಹೊಂದಿದಂಥ ಈ ಮೊಬೈಲ್ ಆ, ಸಾಕಷ್ಟು ಬೇಡಿಕೆ ಇದೆ. ಇವತ್ತು ಏನ್ ಲಾಂಚ್ ಮಾಡಿದ್ದಾರೆ, ಇವತ್ತು ನೂರಾರು ಜನರು ಕೂಡ ಇವತ್ತು ಬಂದು ನಿಂತ್ಕೊಂಡಿದ್ದಾರೆ ಆ ಫೋನ್ ಬೇಕಂತೇಳಿ. ಆದ್ರೆ ಇವರಿಗೆ ಸ್ಟಾಕ್ ಮಾತ್ರ ಬರೀ ಐವತ್ತು ಮಾತ್ರ ಲಭ್ಯ ಇದೆ, ಲಭ್ಯತೆ ಇದೆ. ಆ, ಇವತ್ತು ಬಹಳ ಜನರು ಎಲ್ಲ ಕೂಡ ಬುಕ್ಕಿಂಗ್ ಮಾಡಿ ಹೋಗ್ತಾ ಇದ್ದಾರೆ. ಈ ಐಫೋನ್ ಬಹುಶಃ ಆ, ಪ್ರತಿ ಬಾರಿಯೂ ಕೂಡ ಆ, ಆ, ಈ ಐಫೋನ್ ಬಗ್ಗೆ ಬೇಡಿಕೆ ಬಹಳಷ್ಟಿದ್ದು, ಯಾಕಂದ್ರೆ ಇದು ಸೆಕ್ಯೂರಿಟಿ ಪರ್ಪಸ್ ಬಹಳ ಸೇಫ್ಟಿ ಇರೋದ್ರಿಂದ, ಆ ನಿಟ್ಟಿನಲ್ಲಿ ಪ್ರೈವಸಿ ಇರೋದ್ರಿಂದ ಅದಕ್ಕೆ ಹೆಚ್ಚು ಬೇಡಿಕೆ ಇದೆ. ಎಲ್ಲೋ ಒಂದ್ ಕಡೆ ಆ, ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಹ್ಯಾಂಗ್ ಮಾಡುವಂಥದ್ದು, ಬೇರೆ ರೀತಿಯಲ್ಲಿ ಮೊಬೈಲ್ ಏನು ಬೇರೆ ರೀತಿಯ ಪ್ರಾಬ್ಲಮ್ಗಳಾಗ್ತಾವ, ಯಾವ ಪ್ರಾಬ್ಲಮ್ಗಳು ಇವತ್ತು ಈ ಮೊಬೈಲ್ ನಲ್ಲಿ ಕಾಣ್ಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಬಹಳ ಸೇಫ್ ಮೊಬೈಲ್ ಅಂತೇಳಿ ಆ, ಜನಪ್ರಿಯತೆಯನ್ನು ಪಡೆದಂತ ಈ ಮೊಬೈಲ್ ಆಗಿದೆ. ಇವತ್ತು ಅದನ್ನ ಲಾಂಚ್ ಮಾಡುವಂತದ್ದು ಕೂಡ ನನಗೆ ಬಹಳ ಖುಷಿ ತಂದಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಇಲ್ಲಿ ಪ್ರಸ್ತಾವ.
ಆ, ಇವತ್ತಿನ ದಿವಸ ಐ ಸೆಂಟ್ರಲ್ದಲ್ಲಿ ಹೊಸ ಐಫೋನ್ ಸಿಕ್ಸ್ಟೀನ್ ಸೀರೀಸ್ ಫೋನ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸೊ ಈ ಫೋನ್ ಅನ್ನ ಇವತ್ತು ರಿಲೀಸ್ ಮಾಡೋದ್ರಿಂದ ಎಲ್ಲರಿಗೂ ತುಂಬಾ ಖುಷಿಯಾಗಿದೆ. ಮತ್ತು ಸ್ಟೋರ್ ಹೆಡ್ ಇರುವಂತ ಸರ್ ನಿಖಿಲ್ ಅವರು ಮತ್ತೆ ಸ್ಟೋರ್ ಮ್ಯಾನೇಜರ್ ಪ್ರವೀಣ್ ಅವ್ರಿಗೆ ನಾನು thanks ಹೇಳ್ತೇನೆ. ಸಿಕ್ಸ್ಟೀನ್ ಪ್ರೋ ಸೀರೀಸ್ ಫೋನ್ ನನಗೆ ನಾನು ತಗೊಂಡಿದ್ದೇನೆ ಮತ್ತು ಈ ಸಿಕ್ಸ್ಟೀನ್ ಪ್ರೋ ಸೀರೀಸ್ನಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಸಿಟಿಸನ್ ಫ್ರೆಂಡ್ಲಿ ಎಲ್ಲ ಫೀಚರ್ಸ್ ಇರೋದ್ರಿಂದ ನಾನು ಇದನ್ನ ಲೈಕ್ ಮಾಡಿ ತಗೊಂಡಿದ್ದೇನೆ. ಹುಬ್ಳಿ I ಸೆಂಟ್ರಲ್ನಲ್ಲಿ ನಿಮಗೆ ಐಫೋನ್ ಬೇಕಾದಾಗ ಎಲ್ಲ ಫೋನ್ಗಳಿಗೆ ಸರಿಯಾದ ರಿಯಾಯಿತಿ ಮತ್ತು ಒಳ್ಳೆ ಸರ್ವಿಸ್ಗಳನ್ನ ಇವ್ರು ಕೊಡ್ತಾ ಇದ್ದಾರೆ.
Thank you to Nikhil sir. ನಾವು ಬೆಲ್ಗಾಮಿಂದ ಬಂದಿದ್ದೀವಿ ಪರ್ಚೇಸ್ ಮಾಡಲಿಕ್ಕೆ. ಆ್ಯಂಡ್ ನಂಗೆ ಫಸ್ಟ್ ಸಿಕ್ಸ್ಟೀನ್ ಪ್ರೋ ತಗೊಳ್ಳೋದಿತ್ತು ಲಾಂಚ್ ಡೇಗೆ. ಆ್ಯಂಡ್ ಇದು ಪಾಸಿಬಲ್ ಆಗಿದ್ದು ಅವರಿಂದ. And I am very excited to use sixteen Pro. ಹೊಸ ಫೀಚರ್ಸ್ ಇದಾವೆ and desert titanium new colour launch ಮಾಡಿದ್ರು. ಹಾಗಾಗಿ ಡೆಸರ್ಟ್ ಟೈಟೇನಿಯಂ ತಗೋಬೇಕಂತಿತ್ತು. ಆ್ಯಂಡ್ ಕ್ಯಾಮ್ರಾ ಕ್ವಾಲಿಟಿನೂ ಹಳೆ ಐಫೋನ್ಕಿಂತನೂ ತುಂಬಾ ಚೆನ್ನಾಗಿದೆ.
ಎಕ್ದಮ್ ನಂಬರ್ ಒನ್ ಪ್ರಾಡಕ್ಟ್ಸ್ ಇದೆ. ನೀವು ಸ್ಟೋರಿಗೆ ಬಂದು ಲೈವ್ ಡೆಮೋ ಎಲ್ಲ ಫೀಲ್ ಮಾಡ್ಬೋದು. ಆಮೇಲೆ ನಮ್ಮ ಹುಬ್ಳಿ ಧಾರವಾಡ ಜನ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮಗೆ ತುಂಬ ಬುಕ್ಕಿಂಗ್ಸ್ ಆಗಿದೆ, ಬಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಕಸ್ಟಮರ್ಗೆ, ಅಷ್ಟು ಬುಕ್ಕಿಂಗ್ ಇದೆ. ಬಟ್ ನಾವು ನಮ್ಮ ಕಡೆಯಿಂದ ಆದಷ್ಟು ಫುಲ್ಫಿಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಪ್ಲಸ್ ನಮ್ಮ ಹತ್ರ ಅಕ್ಕಪಕ್ಕ ಅಪ್ ಕಂಟ್ರಿಯಲ್ಲಿ ನಮ್ಗೆ ಭಾಳ ಕಸ್ಟಮರ್ಸ್ ಇದ್ದಾರೆ. ಬಾಗಲಕೋಟೆ ಆಯಿತು, ಗದಗ ಆಯಿತು, ಆಮೇಲೆ ನರಗುಂದ, ನವಲ್ಗುಂದು, ಕಲಘಟಗಿ ಅಂತ, ದಾಂಡೇಲಿ ಅಂತ, ಅಲ್ಲಿಂದ ಎಲ್ಲ ಕಡೆಯಿಂದ ಬಂದು ನಮ್ಮ ಕಡೆ ಕಸ್ಟಮರ್ಸ್ ತೊಗೊಂಡೋಗಿದ್ದಾರೆ.
ಐಫೋನ್ ಸಿಕ್ಸ್ಟೀನ್ ನಾನು ಬೈ ಮಾಡಿದ್ದೇನೆ. ಯಾಕಂದರೆ ನಾನು ಆಫರ್ ಸಿಕ್ಕಿತ್ತು ಅಡ್ವರ್ಟೈಸ್ಮೆಂಟಲ್ಲಿ, ಸಿಲ್ವರ್ ಕಾಯಿನ್ ಕೊಡ್ತಾರೆ ಅಂತ ಆಫರ್ ಇತ್ತು. ಪ್ಲಸ್ ನಾನು ಬೈ ಬ್ಯಾಕ್ ಮಾಡಿದ್ದೆ, ಐಫೋನ್ ತರ್ಟೀನ್ ಇತ್ತು. ಸೊ ಎವ್ರಿ ಇಯರ್ ನಾನು ಇಲ್ಲೇ ತೊಗೊತಿದ್ದೆ. ಸೊ ಈ ಈ ವರ್ಷನೂ ಇಲ್ಲೇ ಐಫೋನ್ ಸಿಕ್ಸ್ಟೀನ್ ಹೊಸ ರಿಲೀಸ್ ಆಗಿದ್ಮೇಲೆ ತೊಗೊಂಡಿದ್ದೇನೆ.
ಇನ್ನು ಹೊಸ ಮಾದರಿಯ ಐಫೋನ್ ಮಾರುಕಟ್ಟೆಗೆ ಬಂದಿದ್ದು, ಈಗಾಗಲೇ ಅಡ್ವಾನ್ಸ್ ಬುಕಿಂಗ್ ಆರಂಭವಾಗಿದೆ. ಇಂದಿನ ಕಾರ್ಯಕ್ರಮದಲ್ಲಿ ಸಂಕೇತ್ ಜೈನ್, ರಮೇಶ್ ಕೆಂಪ, ಆಪಲ್ ಕಂಪನಿ ಕರ್ನಾಟಕ ಹೆಡ್ ಹಾಗೂ ಡಾಕ್ಟರ್ ಎಂಸಿ ಸಿಂಧೂರ ಮತ್ತಿತರರು ಉಪಸ್ಥಿತರಿದ್ದರು.